ಸೊ ಎಲ್ಲಿ ಮೇಲ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಈಗ?
ಹಾ, ಈಗ ನೋಡಿ, ಇದು ಉಪ್ಪರಿಗೆ ಅಂತ, ಮೆತ್ತು ಅಂತ ಹೇಳ್ತೀವಿ, ಉಪ್ಪರಿಗೆ ಅಂತ ಹೇಳ್ತೀವಿ.
ಹಾ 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 ಹ್ಮ್ ಹಾ ಹ್ಮ್ ಹ್ಮ್
ಇದು ನೋಡಿ ಎಷ್ಟು ಅದ್ಭುತವಾಗಿದೆ ಅಂದ್ರೆ, ಇದು ಈ ತರ ಬಾಗಿಲುಗಳು, ಇದು ಹೀಗೆ ತೆಗೆದ್ರೆ
ಹ್ಮ್ ಹಾ ಹುಷಾರು. ಹಾ ಹಾ
ಹಾ ಈ ತರ ನೋಡಿ, ಇದು ಯಾರು ಬರಬಾರ್ದು ಅಂತ ಇದಕ್ಕೆಲ್ಲ ಇದು ಈ ತರದ್ದು ಕಬ್ಬಣದ್ದು ಇದ್ ಮಾಡಿದ್ದಾರೆ.
ಸೊ ಹಿಂದೆ ಅಂಗಡಿಗೆಲ್ಲ ಹಾಕ್ತಾ ಇದ್ರಲ್ಲ ಆ ತರ.
ಹಾ, ಇದು ನೋಡಿ ಹಿಂಗ್ ತೆಗೆದ್ರೆ ಈ ತರ ಬಂದು ಹಿಂಗಿಲ್ಲ ಅಡಿಕೆ ಒಣಸ್ ಚಪ್ರ ಆ ಕೆಳಗಡೆ ಮನೆಯದು.
ಹಾ ಹ್ಮ್ ಹಾ ಕರೆಕ್ಟ್. ಹಾ ಹಾ
ಇದು ಹಿಂಗೆ ಅಡಿಕೆ ಎಲ್ಲ ತಂದು ಇಲ್ಲಿ ಒಳಗಿಡಕ್ ಇಟ್ಟು ಇಲ್ಲಿ ಹಾಕಿ ಕೆಳಗಡೆ ಚೀಲ ಮಾಡೋದು ಅಡಿಕೆನ ಇಲ್ಲಿ ರಾಶಿ ಮಾಡಿ ಆರಿಸಿ, ಹಾ ಕೆಳಗಡೆ ಹೋಗುತ್ತೆ, ಅಲ್ಲಿ ಚೀಲ ಹಿಡಿಯೋದು ಈ ತರ.
ಹಾ ಹಾ ಸೊ ಇಲ್ಲಿ ಹಾಕಿದ್ರೆ ಕೆಳಗಡೆ ಹೋಗ್ತದೆ. ಹಾ ಚೀಲ ಹಿಡಿಯೋದು. ಹಾ
ಇದು ನೋಡಿ, ಇದು ಅಷ್ಟೇ ಆ ಬಾಗ್ಲು ಈ ತರ ನೋಡಿ ಕೆಳಗೆ ತೋರಿಸಿದ್ದೆ.
ಹ್ಮ್
ಅದೇ ತರ ನೀವೆಲ್ಲ ಯಾಕೆ ಈ ತರ ಮಾಡ್ತಿದ್ರು ಅಂದ್ರೆ ಹಿಂದೆ ರೂಮ್ಗಳ,
ಹ್ಮ್ ರೂಮ್ ಇದು. ಹ್ಮ್
ಹಾ ಇದೊಂದು ರೂಮ್, ಇವರು ವೆಂಕಟರಮಣಯ್ಯ ಅವ್ರ ಮಲ್ಗ ರೂಮ್ ಇದು. ಇಲ್ಲಿ ನೋಡಿ, ಇಲ್ಲಿ ಅದ್ಭುತದ ಕೋಟ್ಗಳಿದೆ.
ಇಲ್ಲಿ ಹಳೆ ಕಾಲದ ಕೋಟ್ರು. ಹ್ಮ್
ಇದು ಸೀನಯ್ಯ ಅವರದ್ದು ಈ ಕೋಟು ಕಪ್ಪುದು, ಇದು ಅವ್ರ ತಂದೆದಂತೆ.
ಹ್ಮ್ ಕಪ್ಪದು. ಹಾ ಸೊ ಕೋಟು ಮುಂಡಾಸ್ ಎಲ್ಲ ಹಾಕೊಂಡು ಅವಾಗ ಫೋಟೋ ಎಲ್ಲ ತೆಗಿತಾ ಇದ್ರು.
ಹಾ ಫೋಟೋ ಇದು ನೋಡಿ, ಇದು ಅವರು ಯೂಸ್ ಮಾಡ್ತಾ ಇದ್ರು ಅಂತ ಅದನ್ನ ಇಟ್ಕೊಂಡಿದ್ದಾರೆ ಇವತ್ತಿಗೂ.
ಹ್ಮ್ ಇಟ್ಕೊಂಡಿದ್ದಾರೆ, ಅದೇ ಖುಷಿ ಆಗೋದು.
ಹಾ
ಅಲ್ಲಿ ಫೋಟೋದಲ್ಲಿ ಇತ್ತು ಇದೇ ತರ ಕೋಟ್ ಹಾಕೊಂಡು ಮುಂಡಾಸ್ ಹಾಕೊಂಡಿದ್ರು.
ಹೌದು, ಇದೇ ಅದು ಫೋಟೋ ಹಾಕೊಂಡಿದ್ದಾರೆ. ಹ್ಮ್ ಹಾ
ಆಮೇಲೆ ಹಳೆ ಸ್ವಿಚ್ಗಳಿದಾವೆ ಇಲ್ಲಿ, ಈಗ ಆ ಸ್ವಿಚ್ ಸಿಗೋದೇ ಇಲ್ಲ.
ಇಲ್ಲೊಂದು, ಇಲ್ಲೂ ಅಷ್ಟೇ, ಇಲ್ಲಿ ಅದೇ ಒಗ್ಗಂಡಿ, ಒಗ್ಗಂಡಿ ಅಂತ ಅಲ್ಲಿ ಕೆಳಗ್ ತೋರಿಸಿದ್ನಲ್ಲ, ಇದ್ ನೋಡಿ, ಇದು ನಾವು ಅಲ್ಲಿ ನಿಮ್ಗೆ ಕಿಳಂಬಿ ಮನೇಲಿ ತೋರಿಸಿದ್ದೆ ಬೇರೆ ತರ ಇತ್ತು, ದೊಡ್ಡಕ್ಕಿತ್ತು.
ಹ್ಮ್ ಹಾ ಹಾ ಹ್ಮ್ ಹಾ
ಇದ್ ನೋಡಿ, ಇದು ಸಾಮಾನ್ ಇಟ್ಕೊಳಕ್ ಇದು ಇವ್ರು ಇವ್ರು ಒಂಥರ ಐಡಿಯಾ ಮಾಡಿ ಹಿಂದಿನವ್ರದ್ದು ನೋಡಿ ಎಷ್ಟು ಅದ್ಭುತವಾಗಿ ಇದಿತ್ತು ಅಂತ ಹೇಳಿ.
ಹ್ಮ್ ಚೆನ್ನಾಗಿದೆ ಮಾಡಿದ್ದಾರೆ. ಸೊ ಇಲ್ಲಿ ಕೆಳಗಡೆ ಅಡಿಗೆ ಮನೆ ಇತ್ತು. ಹ್ಮ್
ಹಾ, ಇದು ನೋಡಿ ಉಪ್ಪಿಂದ ಮರಿಗೆ ಉಪ್ಪು ಹಾಕಿಡೋದು.
ಸೊ ವರ್ಷಕ್ಕೊಂದ್ಸರಿ ಸಾಮಾನ್ ತಗೊಂಡ್ ಬಂದು ಇಡ್ತಾ ಇದ್ರು.
ಹಾ, ಇದು ಪಿಂಗಾಣಿದು, ಇದು ಹಳೆಯ ಕಾಲದ್ದು.
ಹಾ ಕಳೆ ಕಳೆದು.
ಇಲ್ಲಿ ಬೆಲ್ಲದೆಲ್ಲ ಇಲ್ಲಿ ಇಟ್ಕೊಂತಿದ್ರು, ಇರ್ಕೆ ಮಾಡಿ ಇಟ್ಟು ಹುಲ್ಲಲ್ಲಿ ಇರ್ಕೆ ಮಾಡಿ ಅದನ್ನ ಇಡ್ತಿದ್ರು ಬೆಲ್ಲನೆಲ್ಲ.
ಹಾ ಹ್ಮ್ ಹ್ಮ್
ಆಮೇಲೆ ಇದು
ಸೊ ಇಲ್ಲಿ ಸಾಕಷ್ಟು ಜನ ಮಲ್ಕೊಳ್ಬೋದು ಇಲ್ಲಿ ಬೇಕಾದ್ರೆ.
ಹಾ ಇದ್ ನೋಡಿ, ಇದೇನ್ ಗೊತ್ತಾ, ತುಂಬಾ ಅಕ್ಕಿ ಮಡ್ಸ್ಕೊಂಡ್ ಬರ್ತಿದ್ರು ಕ್ವಿಂಟಲ್ ಗಟ್ಲೆ, ಮಳೆಗಾಲದಲ್ಲೆಲ್ಲ ಮತ್ತೆ ಹೋಗಕ್ಕಾಗಲ್ಲ ಅಂತ.
ಹಾ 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 ಹಾ
ಇದನ್ನ ಹಿಂಗ್ ನೇತ್ ಹಾಕಿ ಅಕ್ಕಿ ಮೂಟೆ ಇಡ್ತಿದ್ರು ನೋಡಿ ಇದ್ರ ಮೇಲೆ, ಥಂಡಿ ತಗೊಂಬಾರ್ದು, ಇಲಿ ಕಡಿಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಇದ್ರ ಮೇಲೆ ಓ ಕಡಿಬಾರ್ದು ಅಂತ. ಹಾ ಹ್ಮ್
ಅದಾಗಿ ಇಲ್ಲಿ ಈಗ ಅವರು ಹೊಸದಾಗಿ ಆ ಕಡೆ ತಗೊಂಡಿದ್ದಾರೆ.
ಹಾ
ಇದೆಲ್ಲ ಯಾರೋ ಬಂದ್ರೆ ಮಲ್ಗಕ್ಕೆ. ಇಲ್ಲಿ ಆ, ಹಳೆ ಕಾಲದ್ದು ಅದೇ ಇದು ನಮ್ಮ ನಾವು ಕಿಳಂಬಿ ಮನೇಲೂ ತೋರಿಸಿದೆ ನಿಮ್ಗೆ, ಸಣ್ಣಕ್ಕೊಂದು ಹಿಂಗೆ ರೀಸಸ್ಸಿಗೆ ಹೋಗಕ್ಕೆ ಅಂತ, ಅಂದ್ರೆ ರಾತ್ರಿ ಇಲ್ಲಿ ಮಲಗಿರ್ತಾರೆ ಎಲ್ಲ, ಇಲ್ಲಿ ಹಾಸಿಗೆ ಹಾಸ್ಕೊಡ್ತಿದ್ರು ಯಾರು ಮಲಗಿದ್ರು ಅವ್ರಿಗೆ ಕೆಳಗಡೆ ಎದ್ದೋಗ್ ಬರಕ್ ಆಗಲ್ಲ ಅಂದ್ರೆ ಇಲ್ಲೇ ನೀರೆಲ್ಲ ಇಡ್ತಿದ್ರು.
ಆಮೇಲೆ ಇಲ್ಲಿ ಹಾ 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 ಹ್ಮ್ ಹಾ ಹಾ
ಇಲ್ಲಿ ಯೂರಿನ್ ಪಾಸ್ ಮಾಡಿದ್ರು ಹೊರಗಡೆ ಹೋಗಿ ಪೈಪ್ ಮುಖಾಂತರ ಆ ಕಡೆ ಹೋಗಂಗೆ ವ್ಯವಸ್ಥೆ ಮಾಡಿದ್ರು ಅದು. ಆಮೇಲೆ ಇದ್ ನೋಡಿ, ಇದು ಪಾತ್ರೆ ಎಲ್ಲ ಇಡಕ್ ಸ್ಟ್ಯಾಂಡ್ಗಳು, ಹಳೆಯ ಕಾಲದ ಸ್ಟ್ಯಾಂಡ್.
ಸ್ಟ್ಯಾಂಡ್ಗಳು, ಹಳೆ ಪಾತ್ರೆಗಳು.
ಆಮೇಲೆ ಇಲ್ಲಿ ಅಷ್ಟೇ ಹಾಸಿಗೆಗಳೇ ಇಲ್ಲಿಂದ ಅಲ್ಲಿವರೆಗೂ ಹಾಸಿಗೆ ಇಡಕ್ಕೆ ಅಂತಾನೆ ಇದು ಈ ಪಾರ್ಟೇಷನ್.
ಹಾ ಹಾಸಿಗೆಗಳು, ಪಾರ್ಟಿಷನ್. ಹಾ
ಇದು ಈಗೆಲ್ಲ ಇವರು ಈ ತರ ಇದನ್ನ ಮಾಡ್ಕೊಂಡಿದ್ದಾರೆ, ಯಾಕಂದ್ರೆ ಇಲಿ ಕೊಚ್ಚುತ್ತೆ.
ಇವೆಲ್ಲವೂ ಹಳೇದೆ ನೋಡಿ ಇವೆಲ್ಲ.
ಹಾ, ಇದೆಲ್ಲ ಹಳೇದೇನೆ. ಇದು ನೋಡಿ, ಇದು ಎಂಬತ್ತು ತೊಂಬತ್ತು ವರ್ಷದ್ದು ತೊಟ್ಲು, ಹಿತ್ತಾಳಿ ತೊಟ್ಲು ಆಯ್ತಾ.
ತೊಟ್ಲು. ಹಾ
ಈ ತೊಟ್ಲು ಅಷ್ಟೇ, ಎಷ್ಟು ಜನ ಮಕ್ಕಳು ದೊಡ್ಡಾಗಿದ್ದಾರೆ ಇದರಲ್ಲಿ ಅಂತ.
ಇದು ಹಳೆ ಪಡಿಕೆ.
ಹಾ, ಇದು ತೊಟ್ಲು ಭಾರಿ ಚೆನ್ನಾಗಿದೆ.
ಹಾ.
ಈಗೆಲ್ಲ ಈಗ ಅದೇ ಸಬ್ರ ತುಂಬಂಗಾಗಿದೆ ಎಲ್ಲ.
ಹಳೆಯ ಕಾಲದ, ಈಗ ಸಿಗೋದು ಇಲ್ಲ ಈಗ ಬೇಕು ಅಂದ್ರೆ ನಮ್ಗೆ.
ಹಾ ಹ್ಮ್ ಹಿತ್ತಾಳೆ ಇದು.
ಹಿತ್ತಾಳೆದು.
ಹ್ಮ್
ಸೊ ಹಳೆಯ ಹಳೆಯ ಕಾಲದ ಇದಾವೆಲ್ಲವು.
ಹಾ ಇದೊಂದು ನೋಡಿ ವಿಶೇಷ ಇದು ನಿಮ್ಗೆ.
ಹಾ
ಇದು ಹಳೆ ಕಾಲದ ಪಾತ್ರೆಗಳೆಲ್ಲ ಇಡೋಂತ ಪ್ಲೇಸ್.
ಹಾ
ಇಲ್ಲಿ ನೋಡಿ ಪಾತ್ರೆಗಳಿದೆ. ಒಂದು ಮನೆಯಲ್ಲಿ ಇನ್ನೂರ್ ಮುನ್ನೂರು ಜನಿಗೆ ಅಡಿಗೆ ಆಗಷ್ಟು ಪಾತ್ರೆಗಳು ಹಿತ್ತಾಳೆ ಪಾತ್ರೆ ಇದಾವೆ ನೋಡಿ ಇಲ್ಲೆಲ್ಲ. ಇದೆಲ್ಲ ಇದ್ರಲ್ಲೇ ಮಾಡ್ತಿದ್ರು ಹಿಂದೆ.
ಸೊ ಹಿಂದೆಲ್ಲ ಈಗ ಒಂದ್ ಮದ್ವೆಗೆ ಏನ್ ಬೇಕೋ ಎಲ್ಲ ಪಾತ್ರೆಗಳಿದಾವೆ ಇಲ್ಲಿ.
ಕಡ್ಬಿನ ಕಳಶ ನೋಡಿ ಎಷ್ಟು ದೊಡ್ಡದು ಹೌದು ನೋಡಿ, ಕಡ್ಬಿನ ಕಳಶ ಇದೆ.
ಹಾ
ಇದು ನೀವು ದೀಪಾವಳಿಲೆಲ್ಲ ಇದ್ರಲ್ಲಿ ಎರಡೆರಡು ಸಲ ಮೂರ್ ಮೂರ್ ಸಲ ಕಡುಬು ಮಾಡ್ತಿದ್ವಿ.
ಓ
ಅನ್ ಅಂತ ಹಳೆ ಪಾತ್ರೆಗಳು ಈಗ ಯಾರು ಒಂದ್ಸಲ ಮಾಡಕ್ಕೂ ಆಗಲ್ಲ ಬಿಡಿ ಅದ್ರಲ್ಲಿ, ಯಾಕೆಂದ್ರೆ ಅಷ್ಟು ಜನನೇ ಇಲ್ಲ.
ಆಗೋದಿಲ್ಲ.
ಅಂದ್ರೆ ಒಂದ್ ಮನೇಲಿ ಅಷ್ಟು ಜನ ಇರ್ತಿದ್ರು. ಆಮೇಲೆ.